ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಬೆಳ ಬೆಳಗ್ಗೆನೆ ಹೊಸ ಮನೆ ಹತ್ರ ಬಂದಿದ್ದೀವಿ. ಇನ್ನು ಮುಖ ಕೂಡ ತೊಳೆದಿಲ್ಲ, ಏನಿಲ್ಲ, ಅದರಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ, ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಕಬೋರ್ಡಿಂಗ್ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಮತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳಿದ್ದೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಬನ್ನಿ ನೋಡೋಣ, ನಮ್ಮ ಮನೆಯವ್ರು ತೋರಿಸ್ತಾರೆ ಯಾವ ರೀತಿ ಮಾಡಿಸಿದ್ದೀವಿ. ಟಿ ವಿ ಶೋಕೇಶು ಮತ್ತು ಒಂದು ಮಂಚ ಮಾಡಿಸಿದ್ವಿ, ಅದೆಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ನಮ್ಮ ಮನೆಗೆ ಅಂತೇಳಿ ನೋಡೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ. ಬನ್ನಿ, ನಮ್ಮ ಮನೆ ಕಬೋರ್ಡ್ ಮಾಡಿದ್ದೀವಿ, ಅದು ಯಾವ ರೀತಿ ಇದೆ ಅಂತೇಳಿ ನಾನು ತೋರಿಸ್ತೀನಿ, ಬನ್ನಿ. ಮೊದಲು ಟಿ ವಿ ಶೋಕೇಸ್ ತೋರಿಸ್ತಾ ಇದ್ದೀವಿ. ಟಿ ವಿ ಶೋಕೇಸ್ ನೋಡಿ ಈ ಥರ ಬಂದಿದೆ. ನಾವು ಆನ್ಲೈನಲ್ಲಿ ನೋಡಿಕೊಂಡು ಇದೇ ಥರ ಡಿಸೈನ್ ಇರಲಿ ಅಂತೇಳಿ ಮಾಡಿಸಿದ್ವಿ. ಇಲ್ಲೆಲ್ಲ ಶಿ ಯಾಕಂದ್ರೆ ಏನಾದರೂ ಶೋಕೇಸ್ ಥರ ಇಡ್ಬೋದು ಈ ಮೂರು ಬಾಕ್ಸಲ್ಲಿ. ಆಮೇಲೆ ಕೆಳಗಡೆ ಇಲ್ಲಿ ಈ ಥರ ಹಿಂಗೆ ಬಾಕ್ಸ್ ಮಾಡಿದ್ವಿ. ಡ್ರಾ ಮಾಡಿದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ, ದಿನಬರ್ತಿ ಮೇಲೆ ಎಲ್ಲ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಡೋರ್ ಮಾಡಿದ್ವಿ. ಇಲ್ಲಿ ಒಂದು ಇಲ್ಲಿ ಒಂದು ಡ್ರಾ ಮಾಡಿದ್ದಾರೆ. ಇಲ್ಲಿ ಏನಾದರೂ ಇದು ಸೆಟಪ್ ಬಾಕ್ಸು ಮತ್ತು ಅಡಾಪ್ಟ್ರು ಏನಾದರೂ ಇಡಬೇಕಂತ ಇಲ್ಲಿ ಗ್ಲಾಸ್ ಹಾಕ್ಸೋಣ ಅಂತ ಇಲ್ಲಿ ಓಪನ್ ಬಿಟ್ಟಿದ್ದಾರೆ. ಇನ್ನು ಗ್ಲಾಸ್ ಹಾಕಿಲ್ಲ, ಗ್ಲಾಸನ್ನು ಹಾಕ್ತಾರೆ. ಇಲ್ಲಿ ಈ ಥರ ಡೂಮ್ ಮಾಡಿದ್ದಾರೆ, ಸುತ್ತ ಲೈಟಿಂಗ್ಸ್ ಬರುತ್ತೆ.
ಕವರ್ ತೆಗೆದ್ರೆ ಅದಿನ್ನೂ ಚೆನ್ನಾಗಿ.
ಈ ಕವರ್ ತೆಗೆದ್ರೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕವರ್ ಇರಲಿ, ಆಮೇಲೆಲ್ಲ ಮನೆ ಕೆಲಸ ಎಲ್ಲ ಮುಗಿದ ಮೇಲೆ ತೆಗಿಯೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೀವಿ. ಇಲ್ಲಿ ಒಂದು ಲೈಟಿಂಗ್ಸ್ ಬಿಟ್ಟಿದ್ದಾರೆ, ಇಲ್ಲೂ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಇಲ್ಲಿ ಈ ಕಡೆ ಎರಡು ಬಂದಿದೆ, ಇಲ್ಲಿ ಇನ್ನೊಂದು ಸ್ಟೆಪ್ ಹಾಕ್ತಾರೆ ಗ್ಲಾಸು. ಇಲ್ಲೇನು ಲೈಟಿಂಗ್ಸ್ ಏನು ಬಂದಿಲ್ಲ ಇದಕ್ಕೆ. ಎರಡು ಇಲ್ಲಿ ಎರಡು ಸ್ಟೆಪ್ಪು, ಇಲ್ಲಿ ಎರಡು ಸ್ಟೆಪ್ಪು, ಎರಡು ಡೋರ್ ಮಾಡಿದ್ದಾರೆ ಗ್ಲಾಸಿಂದು. ಇಲ್ಲಿ ಏನಾದ್ರೂ ಶೋಕೇಸ್ ಥರ ಇಡ್ಬೋದು, ಇಲ್ಲ ಚಿಕ್ಕ ಚಿಕ್ಕ ಫೋಟೋಗಳು ಇಟ್ಕೋಬೋದು.
ಅಲ್ಲಿ ಒಂದು ಮೇಲೊಂದು ಲೈಟ್ ಬರುತ್ತೆ ಅದರೊಳಗೆ.
ಚೆನ್ನಾಗೈತೆ. ಹಾಂ, ಇಲ್ಲೊಂದು ಸ್ಟೆಪ್ ಬರುತ್ತೆ. ಇಲ್ಲಿ ಗ್ಲಾಸ್ ಇಡುತ್ತಾರೆ, ಇನ್ನೂ ಗ್ಲಾಸ್ ತಂದಿಲ್ಲ. ಹ್ಞೂ
ಈ ರೀತಿ ಇದೆ ಶೋಕೇಶ್.
ನಮ್ಮ ಮನೆ ಟಿ ವಿ ಶೋಕೇಸ್ ಈ ಥರ ಬಂದಿದೆ. ನಿಮಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಸರಿ ಬನ್ನಿ, ಈಗ ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೆಗೆ ಮುಂಚೆ ಇಲ್ಲೊಂದು ಶೋಕೇಸ್ ಥರ ಮಾಡಿಸಿದ್ದೀವಿ. ಇಲ್ಲಿ ಮೂಲೆಯಲ್ಲಿ ಇರಲಿ ಅಂತೇಳಿ, ಇಲ್ಲೇನಾದರೂ ಶೋಗೆ ಇಡೋಕ್ಕೆ ಚೆನ್ನಾಗಿರುತ್ತೆ ಮನೆ ಬಾಗಿಲು ಎದುರುಗಡೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಮಾಡಿಸಿದ್ದೀವಿ.
ಅದರೊಳಗಡೆ ಬೊಕ್ಕೆಗಳು, ಫೋಟೋ ಏನಾದ್ರೂ
ಬನ್ನಿ, ಹಾಂ, ಅದೆಲ್ಲ ಇಡ್ಬೋದು ಅದರಲ್ಲಿ.
ನಾವು ಮುಂಚೆಗೆ ಹೇಳಿ ಈ ರೀತಿ ಮಾಡಿಸಿದ್ವಿ, ಬಾಗಿಲು ಎದುರುಗಡೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ.
ಹ್ಞೂ
ಬನ್ನಿ ಅಡುಗೆ ಮನೆ ತೋರಿಸ್ತೀನಿ. ಅಡುಗೆ ಮನೆಯಲ್ಲಿ ಈ ಥರ ಎರಡು ಡೋರ್ ಮಾಡಿದ್ದಾರೆ. ಇಲ್ಲಿ ಗ್ಲಾಸ್ ಬರುತ್ತೆ ಇವೆರಡಕ್ಕೂ. ಇಲ್ಲಿ ಏನಾದರೂ ಇಟ್ಕೋಬೋದು, ಈಗ ಏನಾದರೂ ಮಸಾಲೆ ಪದಾರ್ಥ ಡಬ್ಬಗಳು, ಚಿಕ್ಕ ಚಿಕ್ಕ ಡಬ್ಬ ಆ ಥರದ್ದು ಏನಾದರೂ ಇಟ್ಕೋಬೋದು. ಇವೆಲ್ಲ ಡೋರ್ ಮಾಡಿಬಿಟ್ಟಿದ್ದಾರೆ, ಏನು ಫುಲ್ ಏನು ಇದು ಮಾಡಿಲ್ಲ. ಈ ಥರ ಡೋರ್ ಮಾತ್ರ ಮಾಡಿದ್ದಾರೆ, ಮುಂದೆ ಹಿಂಗೆ ಕ್ಲೋಸ್ ಮಾಡೋ ಥರ ಅಷ್ಟೇನೆ, ಬಾಕ್ಸ್ ಏನು ಮಾಡಿಲ್ಲ. ಇಲ್ಲ ಈ ಥರ ಮಾಡಿದ್ದಾರೆ. ಇಲ್ಲಿ ತಟ್ಟೆ ಸ್ಟ್ಯಾಂಡು ಮತ್ತು ಪ್ಲೇಟ್ಸು, ಸ್ಪೂನು, ಲೋಟ ಎಲ್ಲ ಇಟ್ಕೊಳ್ಳೋ ಥರ ಮೂರು ಸ್ಟೆಪ್ಪು ಹಾಕಿದ್ದಾರೆ. ಈ ಥರ ಬಂದಿದೆ.
ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಸ್ಕೋಬೋದು, ನಾವು ಸಾಕು ಅಂತೇಳಿ ಮೂರು ಹಾಕ್ಸಿ.
ಸಾಕು ಅಂತೇಳಿ ಒಂದೇ ಇದರಲ್ಲಿ ಹಾಕ್ಸ್ಕೊಂಡಿದ್ದೀವಿ. ಕೆಲವರೆಲ್ಲ ಜಾಸ್ತಿ ಬೇಕಾಗಿರೋರು ಇನ್ನೊಂದು ಸ್ಟೆಪ್ ಹಾಕ್ಸ್ಕೊತಾರೆ ಇದೇ ಥರ. ನಮಗೆ ಸಾಕು ಅಂತೇಳಿ ಈ ಥರ ಹಾಕ್ಸ್ಕೊಂಡಿದ್ದೀವಿ ಅಷ್ಟೇ. ಇಲ್ಲಿ ಬಂದರೆ ಸಿಂಕು, ಸಿಂಕಿಗೆ ಒಂದು ಡೋರ್ ಮಾಡಿದ್ದಾರೆ. ಅದು ಬಿಟ್ಟರೆ ಮೇಲ್ಗಡೆ ಎಲ್ಲ ಅದಕ್ಕೂ ಎಲ್ಲ ಡೋರ್ ಮಾಡಿಬಿಟ್ಟಿದ್ದಾರೆ, ಪಿಂಕು ವೈಟು ಕಲರ್ ಕಾಂಬಿನೇಷನಲ್ಲಿ. ಬನ್ನಿ ಈ ರೂಮ್ಗೆ ಹೋಗೋಣ. ಇದು ಮಾಸ್ಟರ್ ಬೆಡ್ರೂಮು. ಇಲ್ಲಿ ಕಬೋರ್ಡು ಮತ್ತು ಮಂಚ ಎಲ್ಲ ಮಾಡಿಸಿದ್ವಿ. ಬನ್ನಿ ನೋಡೋಣ. ಇದು ಇದು ಶೋ ಮೇಕಪ್ ಸ್ಟ್ಯಾಂಡ್ ಇದು.
ಮೇಕಪ್ ಸ್ಟ್ಯಾಂಡು
ಇಲ್ಲಿ ಒಳಗಡೆನೂ ಏನಾದರೂ ಮೇಕಪ್ ಐಟಮ್ಸ್ ಇಟ್ಕೋಬೋದು, ಇಲ್ಲ ಏನು ಬೇಕು ಬೇರೆ ಬೇರೆ ಏನಾರ ಬೇ ಐಟಮ್ಸ್ ಇಡಬೇಕಂದ್ರೆ ಜಾಗ ಐತೆ. ಇಲ್ಲಿ ಮಿರರ್ ಹಾಕ್ತಾರೆ ಒಂದು. ಆಮೇಲೆ ಇಲ್ಲಿ ಕೆಳಗಡೆ ಒಂದು ಡ್ರಾ ಮಾಡಿದ್ದಾರೆ, ಇಲ್ಲೂ ಏನಾದರೂ ಸ್ಟೋರ್ ಮಾಡ್ಕೋಬೋದು. ಅದು ಬಿಟ್ಟರೆ ಇಲ್ಲಿ ಇನ್ನೇನು ಮಾಮೂಲಿ ಬಟ್ಟೆ ಇಟ್ಕೊಳ್ಳೋಕ್ಕೆ ಸ್ಟೋರ್ ರೂಮ್ ಮಾಡಿದ್ದಾರೆ. ಇಲ್ಲಿ ಕಬೋರ್ಡ್ ಮಾಡಿದ್ದಾರೆ.
ಸ್ಟೆಪ್ ಸ್ಟೆಪ್ಪು ಏನಾದರೂ
ನಾಲ್ಕು ಎರಡು ಮೂರು ನಾಲ್ಕು ಸ್ಟೆಪ್ ಮಾಡಿದ್ದಾರೆ. ಈ ಥರ ಇದೆ ಕಬೋರ್ಡು. ಇಲ್ಲಿ ಇದು ಸ್ಯಾರಿ ಸೆಕ್ಷನ್, ಇಲ್ಲಿ ಪೈಪ್ ಹಾಕ್ತಾರೆ. ಈ ಕಡೆ ಲಾಕ್ ಎಲ್ಲ ಹಾಕಿದ್ದಾರೆ. ಇದು
ಅವು ಡ್ರಾ ತೋರಿಸು ಲಾಕ.
ಇಲ್ಲಿ ಲಾಕ್ ಹಾಕೋದಕ್ಕೆ ಇಲ್ಲೇನಾದರೂ ಇಟ್ಕೋಬೇಕಂದ್ರೆ ಲಾಕ್ ಹಾಕಿದ್ದಾರೆ ಇವೆಲ್ಲದಕ್ಕೂ ಡ್ರಾ ಮಾಡಿಬಿಟ್ಟು. ಇವೆಲ್ಲ ಸಾಫ್ಟ್ ಕ್ಲೋಸ್ ಇದನ್ನ ಹಾಕಿದ್ದಾರೆ ಡೋರು. ಈ ಥರ ಹಿಂಗೆ ಬಿಟ್ಟರೆ ಅದೇ ಏನೂ ಆಗಲ್ಲ, ಸಾಫ್ಟಾಗಿ ಕ್ಲೋಸ್ ಆಗ್ತವೆ. ಇದು ಅದೇ ಥರ ಐತೆ.
ಇಲ್ಲೂ ಸೇಮ್, ಇದೊಂದು ಅದೊಂದು ಎರಡು ಸೇಮ್ ಮಾಡಿದ್ದಾರೆ. ಇದು ಸೇಮ್ ಸೆಕ್ಷನ್ನು. ಇಲ್ಲೂ ಎರಡು ಕಬೋರ್ಡ್ ಮಾಡಿದ್ದಾರೆ, ಇಲ್ಲೂ ಲಾಕ್ ಕೊಟ್ಟಿದ್ದಾರೆ.
ದುಡ್ಡು ಒಡವೆ ಏನಾದರೂ ಇಟ್ಕೊಳ್ಳೋಕ್ಕೆ ಡಾಕ್ಯುಮೆಂಟ್ಸ್ಗಳು.
ಡಾಕ್ಯುಮೆಂಟ್ಸು, ಒಡವೆ, ದುಡ್ಡು ಏನಾದರೂ ಇಟ್ಕೋಬೇಕಂತ ಲಾಕ್ ಕೊಟ್ಟಿದ್ದಾರೆ ನಾಲ್ಕು. ಇವು ಸಾಫ್ಟ್ ಕ್ಲೋಸು, ಅವೆರಡು ಕ್ಲೋಸ್ ಆಗ್ತವೆ ಈ ಥರ ಕ್ಲೋಸ್ ಮಾಡಿದ್ರೆ.
ಬ್ಲ್ಯಾಕ್ ವೈಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ, ಮೇಲ್ಗಡೆ ಮಾಮೂಲಿ ಅಡುಗೆ ಮನೆಗೆ ಯಾವ ಥರ ಮಾಡಿದ್ದಾರೆ ಅದೇ ಥರ ಡೋರ್ ಮಾಡಿಬಿಟ್ಟು ಲಾಕ್ ಹಾಕಿದ್ದಾರೆ.
ಅದೇ
ಲಾಕ್ ಏನು ಹಾಕಿಲ್ಲ, ಹಿಂಗೆ ಡೋರ್ ಮಾಡಿ ಬಿಟ್ಟಿದ್ದಾರೆ ಸುತ್ತಾನ.
ಹ್ಞೂ ನಾವು ಇದನ್ನು ಸೆಲೆಕ್ಷನ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೋ ಇಲ್ಲ ಅಂದ್ಕೊಂಡಿದ್ವಿ, ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಹ್ಞೂ
ಇಲ್ಲಿ ಒಂದು ಮಂಚ ಅಂತ ಐಡಿಯಾ ಏನಿರಲಿಲ್ಲ, ಆಮೇಲೆ ಮತ್ತೆ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಂಚ ಮಾಡಿದ್ದಾರೆ ಒಂದು.
ಅದೇ. ಹ್ಞೂ ಹ್ಞೂ
ಇದು ಓಪನ್ ಮಾಡ್ಬೋದು, ಇದು ಇದರಲ್ಲೂ ಸ್ಟೋರ್ ಮಾಡ್ಕೋಬೋದು. ಈ ಕಡೆ ಈ ಥರ ಓಪನ್ ಮಾಡ್ಬೋದು.
ಕೆಳಗಡೆ ಏನಾದರೂ ಬೆಡ್ಶೀಟ್ಗಳು
ಕೆಳಗಡೆ ನಾಲ್ಕು ಸ್ಟೆಪ್ ಸ್ಟೋರ್ ಥರ ಹಿಂಗೆ ಸಪ್ರೇಟ್ ಸಪ್ರೇಟ್ ಇರಲಿ ಅಂತೇಳಿ ಮಧ್ಯದಕ್ಕೆ ಹಿಂಗೆ ಕೊಟ್ಟಿದ್ದಾರೆ. ಏನೋ ಸ್ಟೋರ್ ಮಾಡ್ಕೋಬೋದು ಇದ್ರಕ್ಕೂ.
ಬೆಡ್ ಹಾಕಿದರೆ ಸರಿ ಹೋಗುತ್ತೆ ಅದು. ಬೆಡ್ ಹಾಕಿದರೆ ಇಳ್ಸೋಕ್ಕೆ ಈಸಿ ಆಗುತ್ತೆ. ಬೆಡ್ ಹಾಕಿಲ್ವಲ್ಲ, ಅದಕ್ಕೆ ಸ್ವಲ್ಪ ವೆಯ್ಟ್ ಇರ್ಬೇಕು ಮೇಲ್ಗಡೆ. ವೆಯ್ಟ್ ಇದ್ದರೆ
ಸ್ವಲ್ಪ ಇಲ್ಲೆಲ್ಲ ಸ್ಕ್ರ್ಯಾಚ್ ಆಗುತ್ತೆ ನಾವು ಇದಕ್ಕೆ ತಡೆದು ತಡೆದು
ಹೇಳ್ಬೇಕು ಅವರಿಗೆ.
ಏನು ಮಾಡೋಕ್ಕೆ ಬರಲ್ಲ ಅನ್ಸುತ್ತೆ ಅದು. ಹ್ಞೂ
ಕಬೋರ್ಡ್ಗೆ ಯಾವ್ದು ಹಾಕ್ಯಾರ ಅದೇ ಹಾಕಿದ್ದಾರೆ, ಬ್ಲಾಕ್ ವೈಟ್ ಇದಕ್ಕೆ. ಹ್ಞೂ
ಸರಿ ಬನ್ನಿ, ಆ ಕಡೆ ಹೋಗೋಣ.
ಇದೆಲ್ಲ ವೇಸ್ಟೇಜು ಇಲ್ಲಿ ಕೊಯ್ಕೊಂಡಿರೋದೆಲ್ಲ ಹಾಕಿರೋ.
ಎಲ್ಲ ವೇಸ್ಟ್ ಹಾಕಿದ್ದಾರೆ. ಇದು ಒಂದು ಇಲ್ಲಿ ಸ್ಟೋರ್ ರೂಮ್ ಥರ ಮಾಡ್ಕೊಳ್ಳೋಣ ಅಂತ ಬಿಟ್ಟಿದ್ವಿ. ಅದಕ್ಕೆ ಇಲ್ಲಿ ಎರಡು ಡೋರ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಶೆಲ್ಫ್ ಇಟ್ಟಿದ್ದಾರೆ. ಕೆಳಗಡೆ ಎಲ್ಲನ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ಕೋಬೋದು.
ಚೀಲ ಏನಾದರೂ ಇಟ್ಕೋಬೋದು.
ಹಾಂ, ಅದು ಬಿಟ್ಟರೆ ಮೇಲ್ಗಡೆ ಮಾಮೂಲಿ ಕಬೋರ್ಡ್ ಮಾಡಿದ್ದಾರೆ, ಅವಕ್ಕೆಲ್ಲ ಹ್ಯಾಂಡ್ಲ್ ಹಾಕಿದ್ದಾರೆ ಅಷ್ಟೇ.
ಚಪ್ಪಲಿ ಸ್ಟ್ಯಾಂಡ್ ಒಂದು.
ಅದು ಬಿಟ್ಟರೆ ಲಾಸ್ಟಿಗೆ ಒಂದು ಚಪ್ಪಲಿ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ, ಅದು ಈ ಥರ ಕಾಣಿಸ್ತಾ ಇದೆ.
ಅದಕ್ಕೆ ಮೆಶ್ ಹಾಕ್ಸಿದ್ದೀವಿ, ಗಾಳಿ ಆಡಲಿ, ಚಪ್ಪಲಿ ಸ್ಮೆಲ್ ಬರ್ತವೆ.
ಏ, ಅದೇನು ಹಾಕ್ತಾರೆ ಎಲ್ಲರೂ, ಹಾಕ್ತಾರೆ.
ಹಾಂ,
ಅದಕ್ಕೇನು ಇದು ಹೊಡೆದಿಲ್ಲ ಅನ್ಸುತ್ತೆ, ಸ್ಕ್ರೂ ಹಾಕೇ ಇಲ್ಲ, ಹಂಗೆ ಬಿಟ್ಟಾರೆ. ಸ್ಕ್ರೂ ಹಾಕ್ಸ್ಬೇಕು. ಇಷ್ಟೇ ಕಬೋರ್ಡ್.
ಕೆಳಗೆ ಬುಷ್ ಹಾಕ್ತಾರೆ, ಕಸ ಗಿಸ ಏನಾದರೂ ಹೊಡ್ಕೊಂಬಕ್ಕೆ.
ಹ್ಞೂ ಹಾಕಿದಾರಲ್ಲ ಅಷ್ಟೇ.
ಅಷ್ಟೆಲ್ಲ ಇನ್ನು ಹಂಗೆ ಹಾಕ್ತಾರೆ, ಸ್ಟ್ಯಾಂಡ್ ಹಾಕ್ಯವ್ರಲ್ಲ ಅದಕ್ಕೆ.
ಹಾಂ, ಆ ಥರ ಸ್ಟ್ಯಾಂಡ್ ಹಾಕಲ್ಲ, ಹಾಕೋರು ಅಲ್ಲಿ ಬುಷ್ ನೋಡಿ, ಹಿಂಗೆ ಎಳೆಯೋಕ್ಕಷ್ಟೇ ಇದು.
ಅಷ್ಟೇನು ಸ್ವಲ್ಪ ಹೈಟ್ ಇರ್ಬೇಕಾಯ್ತು, ಚೆನ್ನಾಗಿರೋದು.
ಹಾಂ,
ಇವಾಗ ಹೆಂಗೆ ಇದು ಟಿ ವಿ ಶೋಕೇಶಿಗೆ ಹೆಂಗೆ ಕೊಟ್ಟವ್ರ ಆ ರೀತಿ ಇದ್ದಿದ್ರೆ ಕಸ ಗಿಸ ಹೊಡ್ಕೊಂಬಕ್ಕೆ ನೀರು ತಗುಲ್ತಾ ಇರಲಿಲ್ಲ.
ಇದಕ್ಕೆ ಅದೆಲ್ಲ ಕೊಡಲ್ಲ ಅವರು.
ಹ್ಞೂ
ಅವ್ರ ಮನೇಲಿ ಒಂದು ಸ್ವಲ್ಪ ಜಾಗ ಇತ್ತಲ್ಲ ಕೆಳಗಡೆ, ಇದಕ್ಕೆ ಈ ಥರ ಒಂದು ಡೋರ್ ಮಾಡಿಬಿಟ್ಟು ಬಾಕ್ಸ್ ಮಾಡ್ದಂಗೆ ಮಾಡಿದ್ದಾರೆ ಚಿಕ್ಕದಾಗಿ. ಏನಾದರೂ ಊದ್ಬತ್ತಿ ಬತ್ತಿ ಆ ಥರದ್ದು ಏನಾದರೂ ಇಟ್ಕೋಬೋದು, ಅರಿಶಿನ ಕುಂಕುಮ. ಇಷ್ಟೇ ಇಷ್ಟೇ ಕಬೋರ್ಡ್ ಕೆಲಸ. ಮೇಲ್ಗಡೆ ರೂಮ್ಗೆ ಏನೇನು ಮಾಡಿಸಿಲ್ಲ, ಇಷ್ಟೇನೆ.
ಶೋಕೇಶ್ ಅಂತ ನನಗೆ ತುಂಬ ಇಷ್ಟ ಆಯ್ತು ಇದು, ಚೆನ್ನಾಗಿ ಕಾಣಿಸ್ತೈತೆ.
ಚೆನ್ನಾಗಿ ಕಾಣಿಸುತ್ತಿದೆ ವೈಟ್ ಪಟ್ಟಿ ಇದು ಹಾಕಿರೋದು ಮೂಲೆಗೆ.
ಹ್ಞೂ ಅಲ್ಲ ಫ್ರೆಂಡ್ಸ್, ಕಬೋರ್ಡು ನಮ್ಮ ಮನೆಗೆ ಮಾಡಿಸಿರೋ ಅಂಥ ಡಿಸೈನ್ ಯಾವ ರೀತಿ ಐತೆ ಅಂತ ಹೇಳಿ ಹಾಗೆ ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರಿ, ಯಾವಾಗ ಗೃಹ ಪ್ರವೇಶ ಅಂತ ಹೇಳಿ. ಅದಕ್ಕೆ ನಾವು ಇವತ್ತು ಹೇಳ್ತಾ ಇದ್ದೀವಿ ಯಾವಾಗ ನಮ್ಮ ಗೃಹ ಪ್ರವೇಶ ಅಂತ ಹೇಳಿ. ಈ ತಿಂಗಳು ಬಸವನ ಜಯಂತಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಈ ತಿಂಗಳಲ್ಲೇ ಮೂವತ್ತನೇ ತಾರೀಕು ಬಂದಿದೆ ಬಸವನ ಜಯಂತಿ. ಇನ್ನು ಕೆಲಸಗಳಿದ್ದಾವೆ, ಇನ್ನು ಪಿ ಒ ಪಿ ಡಿಸೈನ್ ಇದೆ, ಇನ್ನು ಗೇಟ್ ಮಾಡಬೇಕು, ಇನ್ನು ತುಂಬ ಸಣ್ಣ ಪುಟ್ಟ ಕೆಲಸಗಳೈತೆ. ವೈರಿಂಗ್ ಕೆಲಸನೂ ಆಗೈತೆ, ಇನ್ನು ಅರ್ಧ ಬರ್ಧ ಆಗೈತೆ. ಅದಕ್ಕೇ ಕೆಲಸ ಆಗಲ್ಲ ಅಂತ ಹೇಳಿ ನಾವು ಮುಂದಿನ ತಿಂಗಳಲ್ಲಿ ಯಾವಾಗಾದರೂ ಒಂದಿನ ಮಾಡೋಣ ಅಂತ ಡೇಟ್ ಕೇಳ್ಕೊಂಡು ಬಂದಿದ್ದೀವಿ. ಮುಂದಿನ ತಿಂಗಳು ಹದಿನೆಂಟನೇ ತಾರೀಕು ಭಾನುವಾರ ಚೆನ್ನಾಗೈತೆ ದಿನ ಅಂತ ಹೇಳಿ ಹೇಳಿದ್ದಾರೆ, ಕೇಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಭಾನುವಾರ ಬೇರೆ ಬರುತ್ತಲ್ಲ, ಅದಕ್ಕೆ ಭಾನುವಾರನೇ ಮಾಡೋಣ ಮುಂದಿನ ತಿಂಗಳು ಹದಿನೆಂಟಕ್ಕೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಇನ್ನು ಕಾರ್ಡೇನು ಒಡ್ಸಿಲ್ಲ, ಕಾರ್ಡೆಲ್ಲ ಒಡ್ಸಿದ ಮೇಲೆ ಖಂಡಿತ ನಾನು ನಿಮಗೆ ಹೇಳ್ತೀನಿ. ಏನು ಹೇಳೋದಾದ್ರೆ ಹೇಳು.
ಇನ್ನೇನು ಹೇಳೋದು, ಅದೇ ನೆಕ್ಸ್ಟ್ ಮಂತ್ ಹದಿನೆಂಟಕ್ಕೆ ಫಿಕ್ಸ್ ಮಾಡಿದ್ದೀವಿ. ಯಾಕೆಂದರೆ ಇನ್ನೂ ಕೆಲಸ ಇರೋದ್ರಿಂದ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಬಸವನ ಜಯಂತಿಗೆ ಒಳ್ಳೆ ದಿವಸ ಅಂತ ಹೇಳಿದರು, ಆದರೆ ಅಷ್ಟೊತ್ತಿಗೆ ಕೆಲಸ ಆಗಲ್ಲ. ಸುಮ್ಮನೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರೆ ನಮಗೂ ರಿಸ್ಕ್ ಆಗುತ್ತೆ, ಅವ್ರಿಗೂ ಕೆಲಸ ಮಾಡೋರ್ಗು ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಮಂತೇ ಇಟ್ಕೊಂಡಿದ್ದೀವಿ. ಎಲ್ಲರೂ ಇಲ್ಲಿ ನಮ್ಮ ಬರೋಕೆ ಆಗುವಂಥವ್ರು ಇಲ್ಲ ಬಂದೇ ಬರ್ತೀವಿ ಅನ್ನೋರು ದೂರ ಇದ್ರೂ ಬರ್ಬೋದು. ಎಲ್ರಿಗೂ ಇನ್ವೈಟ್ ಮಾಡ್ತಾಯಿದ್ದೀವಿ ನೆಕ್ಸ್ಟ್ ಮಂತ್ ಹದಿನೆಂಟಕ್ಕೆ. ಇನ್ನೂ ಕಾರ್ಡ್ ಹೊಡ್ಸಿಲ್ಲ, ಕೆಲಸಗಳೆಲ್ಲ ಆಗಲಿ ಆಮೇಲೆ ಕಾರ್ಡ್ ಹೊಡ್ಸೋಣ, ಇನ್ನೂ ಟೈಮ್ ಇದೆ ಅಂತ ಸುಮ್ಮನೆ ಆಗಿದ್ದೀವಿ.
ಕಬೋರ್ಡ್ ಮಾಡೋದೇ ಒಂದು ಇಪ್ಪತ್ತು ದಿವಸ ಆಯಿತು ಕೆಲಸ. ಅದಕ್ಕೆ ಕಬೋರ್ಡ್ ಮಾಡ್ತಾ ಇರೋದ್ರಿಂದ ಪಿ ಒ ಪಿ ಮಾಡೋರು ಬರೋಕ್ಕಾಗಲಿಲ್ಲ. ಎಲ್ಲ ಒಂದೇ ಸತಿ ಬಂದರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ.
ಇವತ್ತು ಬರ್ತಾರೆ ಕಬೋರ್ಡ್ ಮಾಡೋರು, ಅಲ್ಲ ಪಿ ಒ ಪಿ ಮಾಡೋರು.
ಪಿ ಒ ಪಿ
ಕಬೋರ್ಡ್ ಕೆಲಸ ಎಲ್ಲ ಮುಗ್ದಿದೆ, ಇನ್ನೇನು ಗ್ಲಾಸ್ ಗೀಸ್ ಎಲ್ಲ ಹಾಕ್ಬೇಕಷ್ಟೇ, ಇನ್ನು ಮಿಕ್ಕಿರೋದೇನು ಇಲ್ಲ ಕಬೋರ್ಡ್ದು.
ಹ್ಞೂ
ಅದು ಬಿಟ್ಟರೆ ಗೇಟ್ ಮಾಡೋದೊಂದು ಸ್ವಲ್ಪ ಐತೆ, ಗೇಟು, ಪಿ ಒ ಪಿ, ಆಮೇಲೆ ಮುಂದೆಗಡೆ ಮನೆ ಮುಂದೆಗಡೆ ಮಣ್ಣು ಹಾಕ್ಸ್ ಹಾಕ್ಸ್ಬೇಕು.
ಮಣ್ಣು ಅರಳಿಸ್ಬೇಕು ಮುಂದೆಗಡೆ ಎಲ್ಲ.
ಆಮೇಲೆ ಕಲರ್ ಪೇಂಟ್, ಕಲರ್ ಪೇಂಟ್ ಒಂದಾದರೆ ಎಲ್ಲ ಆದಂಗೆ ಆಗುತ್ತೆ.
ಎಲ್ಲ ಆದಮೇಲೆ ನಾನು ಎಲ್ರಿಗೂ ಕಾರ್ಡ್ ಹೊಡ್ಸಿದ್ಮೇಲೆ ಎಲ್ರಿಗೂ ಇನ್ವೈಟ್ ಮಾಡ್ತೀನಿ, ಎಲ್ಲರೂ ಬನ್ನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ thank you.